ನೋಡ್ರಿ, ಇವ್ರಿಗೆ ಇವ್ರ ಮೇಲೆ ಸಿಟ್ಟಿತ್ತು, ಇವರು ಮುಖ್ಯಮಂತ್ರಿ ಆಗುವಂಥ ಅಭ್ಯರ್ಥಿ. ಇವತ್ತು ಜಾತಿ ಜನಸಂಖ್ಯೆ ಬಂದಿದೆ, ದಲಿತರು 1,01,08,000 ಇದ್ದಾರೆ. ಈಗ ಯಾರು ಮುಖ್ಯಮಂತ್ರಿ ಆಗಬೇಕು? ಯಾರಾಗಬೇಕು? ಪರಮೇಶ್ವರ್ ಅವರೇ ಕಾಂಪಿಟೇಟರ್ ಇದ್ದಿದ್ದು, ಅವ್ರನ್ನ ಮುಖ್ಯಮಂತ್ರಿ ಕೇಳಿದಾರೆ ಅಂತ ಇಂಥ ದಿನ ಬೆಳಗ್ಗೆ ಆದರೆ ಈ ಕೋಮು ಗಲಭೆಗೆ ಉತ್ತರ ಕೊಟ್ಕೊಂಡು ನೆಮ್ಮದಿ ಕಳ್ಕೊ ಅಂತೇಳಿ ಕೊಟ್ಟಿದ್ದಾರೆ. ಪಾಪ ಅವರು ಸಜ್ಜನ ರಾಜಕಾರಣಿಗಳು, ನಾನು ಅವ್ರ ಬಗ್ಗೆ ಏನೂ ಮಾತಾಡಲ್ಲ. ನಾನು ಹೇಳೋದು ಸಿದ್ದರಾಮಯ್ಯನವ್ರಿಗೆ ಏನು, ಇವತ್ತು ಜಿಂದಾಬಾದ್, ಪಾಕಿಸ್ತಾನ ಜಿಂದಾಬಾದ್ ಯಾರು ಹಾಕ್ಸಿರೋದು? ಸಿದ್ದರಾಮಯ್ಯನವರ ತುಷ್ಟೀಕರಣ ರಾಜಕಾರಣದಿಂದ ಇದಾಗಿರೋದು. ಇವತ್ತು ಬಾಂಬ್ ಬ್ಲಾಸ್ಟ್ ಆಗಿದೆ ಅಂದರೆ ಇದು ಸಿದ್ದರಾಮಯ್ಯನವರ ತುಷ್ಟೀಕರಣ. ಶಿವಮೊಗ್ಗದಲ್ಲಿ ಕತ್ತಿ ಜಳಿಸ್ತಾರೆ ಅಂತ ಹೇಳಿದ್ರೆ ಯಾರ ಕಾರಣಕ್ಕೆ? ಸಿದ್ದರಾಮಯ್ಯನವರು ಸಪೋರ್ಟ್. 10,000 ಕೋಟಿ ಕೊಡ್ತೀನಿ, ಆ KGಯಲ್ಲಿ DGಯಲ್ಲಿ ಗಲಾಟೆ ಇರಲಿರುವಂಥವ್ರನ್ನೆಲ್ಲ ಬಿಡುಗಡೆ ಮಾಡಿಸಿ ಅಂತ ಹೇಳಿ DK Shivakumar letter ಬರೀತಾರೆ. ಬಾಂಬ್ ಬ್ಲಾಸ್ಟ್ ಇರೋವನ್ನ ನನ್ನ ಬ್ರದರ್ ಅಂತಾರೆ ಇವರು. ಇದೆಲ್ಲ ತುಷ್ಟೀಕರಣ ಮಾಡಿದಾಗ ಏನು ಮಾಡ್ತಾರೆ? ಪಾಕಿಸ್ತಾನ ಜಿಂದಾಬಾದ್ ಅಂತಾರೆ, ಪಾಕಿಸ್ತಾನ ಬಾವುಟವನ್ನು ಅಸೆಂಬ್ಲಿ ಮೇಲೆ ಆರ್ಸೋಕೆ ಹೋಗ್ತಾರೆ. ಅದರಿಂದ ನಾವು ಹೇಳೋದು, ಇದು ಸಿದ್ದರಾಮಯ್ಯ ಸರ್ಕಾರ, ಇದಕ್ಕೆ ಕಾಂಗ್ರೆಸ್ MLAಗಳೇ ಸಹಮತ ಇಲ್ಲ. ಇದು ಅಳಿವಿನ ಒಂದು ಅಂತ್ಯಕ್ಕೆ ಹೋಗ್ತಾ ಇದೆ. ಇದಕ್ಕೆ ಜನಾಭಿಪ್ರಾಯ ಇಲ್ಲ. ಆ ಜನಾಭಿಪ್ರಾಯ ಇದ್ದರೆ ಸಮೀಕ್ಷೆಗಳು BJPಗೆ 22 ಸ್ಥಾನ ಬರುತ್ತೆ ಅಂತ ಯಾರೂ ಹೇಳ್ತಿರ್ಲಿಲ್ಲ.